ಹಾಯ್ ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನನಗೆ ಸ್ವಲ್ಪ ಕೋಲ್ಡ್ ಇದೆ, ಸರಿಯಾಗಿ ಮಾತಾಡೋಕ್ಕಾಗಲ್ವೇನೋ ಅಂತ ನಾನು ಅಂದ್ಕೊಳ್ತೀನಿ.
ಸ್ವಲ್ಪ ಇದೆ ಅಂದರೆ ಫುಲ್ಲು.
ಅದಕ್ಕೆ ಸಾರಿ ಇರಲಿ ಅಂತಲೂ ನಾನು ನಿಮ್ಮ ಹತ್ರ ಸಾರಿ ಕೇಳ್ತೀನಿ.
ಇಲ್ಲ, ಮುಕ್ಕಾಲು ಭಾಗ ಇದೆ.
ನಾನಿವತ್ತು ಸಂಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಬನ್ನಿ ನೋಡೋಣ ನಾನು ಸಂಡೇಲಿ ಏನೇನು ಮಾಡ್ತೀನಿ ಅಂತ ಹೇಳಿ. ನೋಡಿ, ರೂಮಲ್ಲಿ ಬೆಡ್ ಕವರ್ ಚೇಂಜ್ ಮಾಡೋಣ ಅಂತೇಳಿ ರೂಮಿಗೆ ಬಂದಿದ್ದೀನಿ. ನನ್ನ ಜೊತೆಗೆ ಆ ಬುಡ್ಡಿ ಕೂಡ ಬಂದಿದ್ದಾಳೆ. ಬುಡ್ಡಿ ಅಂದರೆ ನಿಮ್ಗೆ ಅರ್ಥ ಆಗಿರಬೇಕಲ್ಲ, ನಮ್ಮ ಮನೆ ಬೆಕ್ಕು.
ಛೇ, ನಂದೊಂಚೂರು ಬಂದಿತ್ತು.
ನಾವು ಅವಳಿಗೆ ಬುಡ್ಡಿ ಅಂತ ಕಟ್ಟಿದ್ದೀವಿ. ನಾನು ಏನೇ ಕೆಲಸ ಮಾಡಬೇಕಂದ್ರೂ ಅವಳು ಫಸ್ಟು ನನ್ನ ಜೊತೆಗೆ ಬಂದು ನನಗೆ ಹೆಲ್ಪ್ ಮಾಡೋ ಥರ ಮಾಡ್ತಾಳೆ. ಆದರೆ ಅವಳಿಗೆ ಗೊತ್ತಿಲ್ಲ ತೊಂದರೆ ಮಾಡ್ತಿದ್ದಾಳೆ ಅಂತ. ಆದರೆ ಅವಳ ಪ್ರಕಾರ ಅದು ಹೆಲ್ಪು. ಅದು ಸ್ವಲ್ಪ ದೂರ ಕೂಡ ಹೋಗಿ ಮಾಡಲ್ಲ, ನನ್ನ ಮುಂದೆನೇ ಮಾಡಬೇಕು.
ಬಗ್ಗೆ ನೋಡ್ತಾ ಒಂದ್ ಬೇರೆ.
ಅವಳು ನನ್ನ ಕಣ್ಣು ಮುಂದೆನೇ ಕಾಣಿಸ್ಕೊಂಡು ನನ್ನ ಮುಂದೆನೇ ಮಾಡಬೇಕು. ನಾನು ಎಲ್ಲೋಗಲಿ ಬರಲಿ ಹಿಂದೆ ಮುಂದೆನೇ ಓಡಾಡ್ತಿರ್ತಾಳೆ.
ಏನ್ ಮಾಡ್ಬೇಕು?
ಅದೊಂಥರ ನಮಗೆ ಖುಷಿನೂ ಆಗುತ್ತೆ. ನನಗೇನು ತೊಂದರೆ ಕೊಡ್ತಿದ್ದಾಳೆ, ಬೇಜಾರು ಮಾಡ್ಕೋಬೇಕು, ಕೋಪ ಮಾಡ್ಕೋಬೇಕು ಅಂತ ಏನು ಅನಿಸಲ್ಲ.
ಏ, ಎಲ್ಲೈತೆ ನೀ?
ಇವಾಗ ರೂಮ್ ಕೆಲಸ ಆಗಿದೆ, ಬೆಡ್ ಕವರ್ ಚೇಂಜ್ ಮಾಡಿ ಇವಾಗ ಹೊರಗಡೆ ಬಂದಿದ್ದೀನಿ.
ಎಲ್ಲೋ ಎಲ್ಲರೂ
ನನ್ನ ಮಗಳಿಗೆ ಕೆಲವೊಂದು ಐಟಮ್ಸ್ ಬೇಕಿತ್ತು ಮೇನ್ ರೋಡಲ್ಲಿ ಅಂಗಡಿಯಲ್ಲಿ ತೊಗೊಂಬರ್ಬೇಕು.
ಸೊಳ್ಳೆ ಕಚ್ಕ ತಿಂತಾವೆ.
ಹಾಗೆಯೇ ಲಾಸ್ಟ್ ವೀಕು ನಾನೊಂದು ನಾಯಿ ನೋಡಿದೆ. ಆ ನಾಯಿ ಮರಿಗಳು ಹಾಕಿತ್ತು, ತುಂಬ ಚಿಕ್ಕದಾಗಿತ್ತು.
ಒಬ್ಬ
ಆ ಮರಿಗಳಿಗೂ ಕೂಡ ಸ್ವಲ್ಪ ಅನ್ನ ಮಾಡಿಕೊಂಡು ತಗೊಂಡು ಹೋಗೋಣ ಅಂದ್ಕೊಂಡು ಅನ್ನ ಮಾಡಿಕೊಂಡು ತಗೊಂಡು ಹೋಗ್ತಿದ್ದೀನಿ.
ಸರಿ, ಆ ಬಾಕ್ಸ್ಗೆ ಹಾಕ್ಬಿಡ್ ನೀನು.
ಅಮ್ಮನಿಗೆ ಹಾಕೋಣ, ಮರಿಗಳು ಬೇಕಿದ್ದರೆ ಹಾಲು ಕುಡಿತಾರೆ ಅಂತ ಹೇಳಿ ನಾನು ಅನ್ನ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಹಾಲು ಹಾಕಿ ಮಿಕ್ಸ್ ಮಾಡಿ ತಗೊಂಡು ಹೋಗಿದ್ದೆ.
ಅಲ್ಲೇ ಹಾಕೋಣ, ಅಲ್ಲೇ.
ಅಮ್ಮ ಚೆನ್ನಾಗಿ ತಿಂದು ಮಕ್ಳಿಗೆ ಹಾಲು ಕೊಡ್ತಾರೆ ಅಂತ ಅಂದ್ಬಿಟ್ಟು ನಾನು ತಗೊಂಡು ಹೋಗಿದ್ದೆ.
ಏನ್ ಕ್ಯೂಟ್ ಸ್ಪೂನ್ ಸಾಲ್ಟ್ ಕೇಳಿಲ್ಲ ಸಾಕದಕ್ಕೆ.
ನಾನು ಲಾಸ್ಟ್ ವೀಕು ನೋಡುವಾಗ ಅಲ್ಲಿ ಒಂದೇ ಒಂದು ಅಮ್ಮ ನಾಯಿ ಇತ್ತು.
ಹ್ಞೂ, ಹಾಲು ತಂದು ಮತ್ತೆ ಅವ್ರಿಗೆ ತಿನ್ನು.
ಸರಿ, ಅದಕ್ಕೆ ಒಂದು ಬಾಕ್ಸ್ ಸಾಕಲ್ವಾ ಅಂದ್ಕೊಂಡು ನಾನು ಒಂದು ಬಾಕ್ಸ್ ಅಷ್ಟೇ ನಾನು ತಗೊಂಡು ಹೋಗಿದ್ದೆ. ಅಲ್ಲಿ ಹೋಗಿ ನೋಡಿದರೆ 3 ದೊಡ್ಡ ನಾಯಿಗಳು ಇತ್ತು. ಆಮೇಲೆ ಇನ್ನೂ ಸ್ವಲ್ಪ ದೂರ ಒಂದು 5 ನಿಮಿಷ ಆದಮೇಲೆ ಇನ್ನು ಸ್ವಲ್ಪ ದೂರದಿಂದ ಈ ನಾಯಿ ಓಡಿ ಬಂತು. ಅದೇನು ಕಪ್ಪು ನಾಯಿ ನೋಡಿದ್ರಲ್ಲ, ಆ ನಾಯಿ ಓಡಿ ಬರ್ತಾನೆ. ಸರಿ, ಸ್ವಲ್ಪ ದೂರ ಹಾಗೆ ಅವನು ಎಲ್ಲಿ ಹೋಗ್ತಾನೆ ಅಂತ ನೋಡಿದರೆ ಸ್ವಲ್ಪ ದೂರದಲ್ಲೇ ಮೋರಿ ಕೆಳಗಡೆ ಅವನ ಮರಿಗಳಿದೆ.
ಪಾಪ, ಆಚೆ ಸ್ವಲ್ಪ ಸೊಳ್ಳೆ ಇಲ್ಲ. ಓಕೆ, ಇಲ್ಲೆಲ್ಲ ಒಳಗಡೆ ಜೇನ್ ಥರ ಇದಾವೆ ಸೊಳ್ಳೆ.
ತುಂಬ ಪುಟಾಣಿದಂದರೆ ಪುಟಾಣಿಗಳು. ಒಂದು 4-5 ದಿವಸ ಆಗಿತ್ತೇನೋ ಆ ಮಗು ಹಾಕಿ.
ಏನೋ ನೀನು
ಅಷ್ಟು ನೋಡಿ ಪುಟಾಣಿಗಳಂದರೆ ಪುಟಾಣಿಗಳು ಸರಿಯಾಗಿ ನಡೆಯೋಕ್ಕೂ ಆಗಲ್ಲ.
ಲಾಟೋ ಓಕೆ.
ಅಲ್ಲಿ ಹೋಗಿ ನೋಡಿದ್ರೆ ತುಂಬ ಕತ್ತಲು ಮತ್ತು ಸೊಳ್ಳೆಗಳು ಬೇರೆ. ಅಲ್ಲಿ 8-10 ಮರಿಗಳಿತ್ತು. ಸರಿ, ಹಾಲು ನಾನು 1 ಲೀಟರ್ ಹಾಲು ಕೂಡ ತಗೊಂಡೋಗಿದ್ದೆ ಎಕ್ಸ್ಟ್ರಾ.
ಓಕೆ,
ಹಾಲು ಹಾಕೋಣ ಅಂದ್ಬಿಟ್ಟು ಹಾಲು ಹಾಕಿದ್ರೆ ಅವ್ರು ಕುಡೀತಾ ಇಲ್ಲ, ಇನ್ನು ಚಿಕ್ಕ ಬೇಬಿಗಳಲ್ವ, ಅದು ಅಲ್ದಿರ ತುಂಬ ಕೋಲ್ಡ್ ಇತ್ತು ಹಾಲು. ಸರಿ ಅಂದ್ಬಿಟ್ಟು ಅಮ್ಮನಿಗೆ ಮಾತ್ರ ಹೊಟ್ಟೆ ಫುಲ್ಲಾಗಿ ಹಾಕಿದರೆ ಸಾಕು, ಅಮ್ಮ ಕುಡಿದ್ಬಿಟ್ಟು ಮಕ್ಳಿಗೆ ಹಾಲು ಕೊಡ್ತಾರೆ ಅಂದ್ಬಿಟ್ಟು 2 ಅಮ್ಮ ನಾಯಿಗಳಿಗೂ ಹಾಲು ಮತ್ತು ಅನ್ನ ಹಾಕ್ಬಿಟ್ಟು ಆ ಮರಿಗಳನ್ನೆಲ್ಲ ನೋಡಿಕೊಂಡು ಅಲ್ಲೇ ತುಂಬ ಟೈಮ್ ಆಗೋಗ್ಬಿಡ್ತು.
ಕಚ್ಗಿ ಚೂಡಿ ಆಮೇಲೆ ಪರ ಪರ ಅಂತ. ಇದು ಅಲ್ಲೂ ಅವನು ನೋಡು, ಇಬ್ಬರ ಹತ್ರನೂ ಹಾಲು ಕುಡಿತಾವಲ್ಲ ಅವು.
ಒಂದು 10 ನಿಮಿಷ ನೋಡಿಕೊಂಡು ಊಟ ಹಾಕ್ಬಿಟ್ಟು ಹೋಗಬೇಕು ಅಂತ ನಮ್ಮದು ಪ್ಲ್ಯಾನ್ ಇದ್ದಿದ್ದು. ಮನೆಯಿಂದ ಹಾಗೆ ಮಾತಾಡಿಕೊಂಡು ಹೋದೋ. ಆದರೆ ಅಲ್ಲಿ ಹೋಗೋಷ್ಟರಲ್ಲಿ 45ರಿಂದ 50 ನಿಮಿಷ ಟೈಮ್ ವೇಸ್ಟ್ ಆಗೋಯ್ತು. ಆಲ್ರೆಡಿ ತುಂಬ ಲೇಟ್ ಆಯಿತು, ಬಾರಮ್ಮ ಅಂತ ಅಂದ್ಕೊಂಡು ಅವ್ರಿಗೆಲ್ಲ ಊಟ ಹಾಕಿ ಒಂದು ಸತಿ ಅವ್ರ ತಲೆ ಸವರ್ಬಿಟ್ಟು ನಾವು ಹೊರಡ್ತೀವಿ. ಅಲ್ಲಿಂದ ಸ್ವಲ್ಪ ದೂರದಲ್ಲೇ ಅಂಗಡಿಗೆ ಹೋಗಿ ನಮ್ಮ ಮಗಳಿಗೆ ಸೀಗೆಕಾಯಿ ಮತ್ತು ಅಂಟುವಳಕಾಯಿ ಅದು ಬೇಕಾಗಿತ್ತು ತಲೆಗೆ, ತೊಗೊಂಬರೋಣ ಅಂತ ಅಂದ್ಕೊಂಡು ಮೇನ್ ರೋಡಿಗೆ ಬಂದಿದ್ದೀವಿ. ಇವಾಗ ಅವಳು ಕೇಳ್ತಾ ಇದ್ದಾಳೆ ಎಷ್ಟು ಅಂತ. ಅವರು 100 ಗ್ರಾಮ್ಗೆ 40 ರೂಪಾಯಿ ಅಂತ ಹೇಳ್ತಾರೆ. ಸರಿ, 100 ಗ್ರಾಮ್ ತೊಗೊಂಡು ನಾವು ಮನೆಗೆ ಬರ್ತೀವಿ. ಎರಡೂ 100 ಗ್ರಾಮ್ 100 ಗ್ರಾಮ್ ತಗೊಳ್ತೀವಿ, ಅದೇ ತುಂಬ ದಿವಸ ಬರುತ್ತೆ. ಸರಿ, ಅಲ್ಲಿಂದ ನನಗೆ ಸ್ವಲ್ಪ ಫ್ರೂಟ್ಸ್ ಬೇಕಾಗುತ್ತೆ. ಫ್ರೂಟ್ಸು ಮತ್ತು ಒಂದೆರಡು ಥರ ವೆಜಿಟೇಬಲ್ ಬೇಕಾಗಿತ್ತು. ತೊಗೊಂಡು ಬರೋಣ ಮನೆಗೆ ಅಂತೇಳಿ ನಾವು ತೊಗೊಳ್ತಿದ್ದೀವಿ. ತೊಗೊಂಡು ಮನೆಗೆ ಬರೋ ದಾರಿಯಲ್ಲಿ ಅಲ್ಲಿ ಒಂದು ನಾಯಿ ಮರಳ ಮೇಲೆ ಮಲಗಿರುತ್ತೆ. ಸರಿ, ನನ್ನ ಹತ್ರ ಯಾವಾಗಲೂ ಒಂದು ಬಿಸ್ಕೆಟ್ ಪ್ಯಾಕೆಟ್ ಕ್ಯಾರಿ ಮಾಡ್ತೀನಲ್ವ, ಆ ನಾಯಿಗೆ ಹಾಕೋಣ ಅಂದ್ಬಿಟ್ಟು ಓಪನ್ ಮಾಡ್ತೀನಿ. ಒಂದು ನಾಯಿಗೆ ಹಾಕೋಕೆ ಹೋದರೆ ಅಲ್ಲಿಂದ 10-12 ನಾಯಿಗಳು ಎದುರಿಗೆ ಓಡಿ ಬರ್ತಾರೆ. ಸರಿ, ಅವ್ರಿಗೆಲ್ಲ ಹಾಕ್ಬಿಟ್ಟು ಮನೆಗೆ ಬರುವಷ್ಟರಲ್ಲಿ 7:30 ಆಗುತ್ತೆ. ನನ್ನ ಮಗಳಿಗೆ ಹೇಳ್ತೀನಿ ನಾನು, ಸುಸ್ತಾಗಿದೆ ನನಗೆ, ಸರಿ ನೀನೇ ಮುದ್ದೆ ಮಾಡಮ್ಮ ಅಂತ. ನನ್ನ ಮಗಳು ತುಂಬ ಚೆನ್ನಾಗಿ ಮುದ್ದೆ ಮಾಡ್ತಾಳೆ, ಒಂದು ಗಂಟಿರಲ್ಲ ಅದರಲ್ಲಿ, ಮತ್ತು ತುಂಬ ಸ್ಮೂತಾಗಿರುತ್ತೆ. ನನಗಿಂತ ತುಂಬ ಚೆನ್ನಾಗಿ ಮುದ್ದೆ ಮಾಡ್ತಾಳೆ. ಹಾಗಾಗಿ ಅವಳು ಮಾಡಿದ್ಲು. ಮಧ್ಯಾಹ್ನನೇ ನಾನು ರೈಸು ಮತ್ತು ಸಾಂಬಾರು ಮಾಡಿಟ್ಟು ಹೋಗಿದ್ದೆ. ಇವ್ರು ನೋಡಿ ಆರಾಮಾಗಿ ಯಾವುದೂ ಟೆನ್ಷನ್ ಇಲ್ದಿರ ಒಬ್ರಿಗೊಬ್ರು ಏನೋ ಮಾತಾಡಿಕೊಂಡು ಆರಾಮಾಗಿದ್ದಾರೆ. ಆದರೆ ಅವ್ರು ಯಾರಿಗೂ ಗೊತ್ತಿಲ್ಲ, 1 ವೀಕ್ ಅಷ್ಟೇ ನಾವಿರೋದು ಇಲ್ಲಿ, ಇನ್ನು ಬೇರೆ ಕಡೆ ಹೊರಟೋಗ್ತೀವಿ ಅಂತ ಯಾವುದೋ ಅರಿವಿಲ್ದಿರ ಗೊತ್ತಿಲ್ದಿರ ಇಲ್ಲಿ ಆರಾಮಾಗಿದ್ದಾರೆ. ನಾನು ಒಟ್ಟಿಗೆ ಬೆಳೆದಿದ್ದಾರಲ್ಲ, ದೂರ ಮಾಡಬಾರ್ದು, ಒಬ್ಬೊಬ್ಬರೇ ಸಪ್ರೇಟಾಗಿ ಎಲ್ಲಿ ಬೇಜಾರಾಗ್ತಾರೇನೋ ಅಥವಾ ಏನಾದರೂ ಸತ್ತೋಗ್ತಾರಾ ಅಥವಾ ಇನ್ನೊಂದು ಇನ್ನೊಂದು ಅಂತ ಯೋಚನೆ ಮಾಡಿ ನಾನು ದೂರ ಮಾಡೋಕ್ಕೆ ಹೋಗಿರಲಿಲ್ಲ ಇಷ್ಟು ದಿವಸ. ಇವಾಗ ಆ ಥರ ಏನು ಯೋಚನೆ ಮಾಡಲ್ಲ, ದೊಡ್ಡೋರು ಹಾಕಿದ್ದಾರೆ, ಎಲ್ಲಿದ್ದರೂ ಚೆನ್ನಾಗಿರ್ಬೋದು ಅಂತ ದೇವ್ರ ಮೇಲೆ ಭಾರ ಹಾಕಿ ಬಿಟ್ಬಿಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟೇ. ನಿಮಗೆ ಇವತ್ತಿನ ವ್ಲಾಗ್ ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ thank you.